ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊತೀನಿ. ನಾನು ಆರಾಮದೇನು ರೀ. ನಾವು ಮನೆ ಚೇಂಜ್ ಮಾಡೇವ್ರಿ ಈಗ. ಇವತ್ತು ಚೇಂಜ್ ಮಾಡೇವ್ರಿ. ಇವತ್ತು ಸಾಮಾನು ತೊಗೊಂಬರಕುಂತೇವ್ರಿ. ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ನಮ್ಮ ಬಂಟಿ ಹೆದ್ರಿ ಬಿಟ್ಟೈತ್ರಿ ಮನೆ ಚೇಂಜ್ ಮಾಡಿ ಕರ್ಕೊಂಬಂದಿದ್ದಕ್ಕೆ. ಇದೇನು ರೀ, ತಗಡಿಂದ ಐತ್ರಿ ಮನೆ. ಇವ್ರದ್ದು ಓನರ್ದು ಫ್ಯಾನ್ ರೀ. ಮತ್ತೇನು ರೀ, ಸಿಟಿ ಒಳಗೆ ಅರ್ಜೆಂಟ್ ಅರ್ಜೆಂಟ್ ಮನೆ ಸಿಗೋದು ಭಾಳ ಕಷ್ಟ ರೀ. ಮತ್ತು ಇನ್ನೂ ಇಲ್ಲೊಂದು ಬೆಡ್ರೂಮ್ ಐತ್ರಿ. ಲೈಟ್ ಹಾಕಿಲ್ಲ ರೀ ಇದಕ್ಕೆ, ಇನ್ನೂ ಲೈಟ್ ಅದು ಹಾಕ್ಬೇಕು. ಇದು ಕಿಚನ್ ನೋಡ್ರಿ, ಇಷ್ಟ ಐತ್ರಿ ಕಿಚನ್. ಸಾಕ್ರಿ, ನಾವು ಮೂರು ಮಂದಿ ಇರ್ತೇವೆ ರೀ, ಜಾಸ್ತಿ ಏನು ಬೇಕಾಗಿಲ್ಲ. ಮತ್ತು ಇದು ಟಾಯ್ಲೆಟ್ ಮತ್ತು ಬಾತ್ರೂಮ್ ರೀ. ಒಂದು ವರ್ಷದಾಗ ಅಂದ್ರೆ ಮೂರು ನಾಲ್ಕು ಮನೆ ಚೇಂಜ್ ಮಾಡಿದ್ವಿ ನೋಡ್ರಿ. ಎಲ್ಲಿ ಸೆಟ್ ಆಗತ್ತಿಲ್ಲ ರೀ ನಮ್ಗೆ ಮನೆ. ಇಲ್ಲೇ ಅರ್ಬಿ ಒಗೆಯೋದು ಮತ್ತು ಬಾಂಡೆ ತಿಕ್ಕೋದು ಅದೆಲ್ಲ ಮಾಡೋದು ರೀ. 24 ತಾಸಿನ ನೀರು ಐತ್ರಿ. ಇಲ್ಲೇ ಹಿಂದೂ ಬಾಗ್ಲ ಐತ್ರಿ ಇಲ್ಲೇ. ಮತ್ತು ಈ ಕಡೆನೂ ಬಾಗ್ಲ ಐತ್ರಿ. ಮತ್ತು ಹೊಳ್ಳಿ ಆ ಕಡೆನೂ ಬಾಗ್ಲ ಐತ್ರಿ ಇದಕ್ಕೆ. ಈ ಕಡೆನೂ ಬಾಗ್ಲ ಐತ್ರಿ ಇದಕ್ಕೆ. ಎರಡು ಕಡೆ ಬಾಗ್ಲ ಐತ್ರಿ. ಒಂದು ಸ್ವಲ್ಪ ಜಳ ಆಗ್ತೈತ್ರಿ. ಇನ್ನೇನು ನೋಡ್ರಿ, ಬ್ಯಾಸ್ಗಿನ ಬರ್ತೈತಿ. ಬ್ಯಾಸ್ಗಿಗಿನ ತಗಡಿನ ಮನೆ ಹಿಡ್ದೇವ್ರಿ ನಾವು. ನಾವಿದ್ದ ಮನೆಯೊಳಗೆ ಸ್ವಲ್ಪ ಹಾವು ಚೋಳು ಟೈಪ್ ಭಾಳ ಬರ ಆಗ್ತಿದ್ವು ರೀ. ಮತ್ತು ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಮನೆ ಚೇಂಜ್ ಮಾಡ್ಬೇಕಾತ್ರಿ. ಮತ್ತು ಅದು ಭಾಳ ತುಟ್ಟಿನೂ ಭಾಳ ಇತ್ತು ರೀ. ಆದ್ರೆ ಇದ್ರದ್ದು ಎಷ್ಟು ಬಾಡಿಗೆ ಅಂತ ಗೊತ್ತಿಲ್ಲ ರೀ. ಕೇಳ್ಬೇಕು ರೀ ಎಷ್ಟು ಏನು ಐತೆ ಅಂತ ಹೇಳಿ. ಇನ್ನು ಮುಂದೆ ಇನ್ನು ಮೇಲೆ ಸಾಮಾನು ಗಿಮಾನೆಲ್ಲ ಹೊಂದಿಸಿ ತೋರಿಸ್ತೀನಿ ರೀ. ಮತ್ತು ಯಾಕಂದ್ರೆ ಜಾಸ್ತಿ ಏನು ಸಾಮಾನು ತಂದಿಲ್ಲ ರೀ ನಾವು, ಸ್ವಲ್ಪ ತಂಬಂದೇವಿ. ತೋರಿಸ್ತೀನಿ ರೀ ಮತ್ತು ನಿಮಗೆಲ್ಲ ಸಾಮಾನು ಗಿಮಾನು ಸೆಟ್ ಮಾಡಿದ ಮೇಲೆ ಹೆಂಗೈತೆ ಅಂತ ಸ್ವಲ್ಪ ಕಮೆಂಟ್ ಮಾಡಿರಿ ಪ್ಲೀಸ್. ಸಖತ್ತಿರ್ತೈತಿ ಲೆಮನ್ ಇನ್ನು ಬ್ಯಾಸ್ಗೆಗೆ. ಮತ್ತು ಈಗ ತಣ್ಣದು ಇದಕ್ಕಲ್ಲ ಮೂಡುಗಾಯಿ, ಅದು ಚಲೋ ಎನರ್ಜಿನೂ ಸಿಗ್ತೈತೆ ಅದಕ್ಕೆ. ये बाथरूम में पेशाब बैठ रही है. ಅಯ್ಯೋ, ನನ್ನ ರೊಟ್ಟಿ ಹೊತ್ತಿಲ್ಲ. ಖರಾಗ ಆತು ರೊಟ್ಟಿ. ರೊಟ್ಟಿ ಹೊತ್ತ ನಂದು, ಇಲ್ಲಿ ಪರೋಟ ಹೊತ್ತ. पेशाब बैठे पेशाब. मैं डालतो आमा पानी, तू क्या डालती है? पानी डाल रहे अभी. हाँ, पानी डाल रहे, पेशाब बैठ को. ಬಂಟಿ, ಏನು ಬೇಕು ನಿನಗೆ? ಎದಕ್ಕೆ ಚಿರಾಡಾತಿ ಮುಂಜಾನೆ ಎದ್ದು? ನಾನು ಇನ್ನೂ ಹಾಸಿಗೆ ತೆಗ್ದಿಲ್ಲ ಅಲ್ಲಿ.
ಆಕಿ ಕಾಲೇಜಿಗೆ ಲೇಟ್ ಆಕತ್ತಂತ ನಾ ಬಡ ಬಡ ಅಡುಗೆ ಮಾಡ ಅಂತೇನೆ. ಇಲ್ಲ, ಹಾಸಿಗೆ ತೆಗಿಬೇಕು, ಇನ್ನೂ ನಾ ಹಾಲು ತಿಕ್ಕೋಬೇಕು. ಹಾಂ, ಇಲ್ಲ, ಅವ್ರದ್ದೊಂದು ಲೇಟ್ ಆಗತ್ತಿತ್ತಲ್ಲ. ಎಲ್ಲಾರ್ದು ಅರ್ಜೆಂಟ್ ಅರ್ಜೆಂಟ್. ಇವತ್ತು ಶನಿವಾರ ಅಂತ. ಆಲೂಗಡ್ಡೆ ಪಲ್ಯ ಮಾಡೇನಿ ನೋಡು. ಡಬ್ಬೆ ಹಾಕ್ಕೊಂಡು ಕಟ್ಕೊ. ಲೋಗ್ ಲೋಗ್ ಡಬ್ಬಿ ಕಟ್ಕೊ. ಎಷ್ಟಾಗಿ ಟೈಮ್ ಈಗ?
ಅವ್ರು ನಿಂತಾರ ಎಷ್ಟೊತ್ತು ಬಂದು.
ಎಲ್ಲಿಂತಾರ?
ಚಲೋ ಆಗೈತಿ.
ಚಲೋ ಆಗೈತಿ ಆಲೂಗಡ್ಡೆ ಪಲ್ಯ. ಕಟ್ಕೊ ಕಟ್ಕೊ. ನಾನು ಹೋಗ್ಬೇಕು ಈಗ. ಏನು
ಎಲ್ಲರೂ ಆಲೂಗಡ್ಡೆ ಫ್ಯಾನ ಅದಾರ ಕಾಲೇಜ್ ಒಳಗೆ.
ಹಚ್ಕೋಬೇಕಾರೆ ಇನ್ನೂ ಸ್ವಲ್ಪ. ಈಗ ನಾನು ಹೋಗ್ಬೇಕು ತಗೋ. ಅದು ಸ್ವಲ್ಪ ಬುಡ್ಕಿಂದ ಬಂಟಿ ನೋಡಕ್ಕೆ ಹೊತ್ತದು ಬುಡ್ಕಿಂದ ಬಿಡು. ನೀನು ಮ್ಯಾಲನ್ ತಗೋ ರಬ್ಬ ಹೊತ್ತಿತ್ತದ.
ಇರ್ಲಿ ತಗೋ.
ನಡಿತೈತಿ. ನಾ ತಿಂತಿದ್ನಿ ಅದಕ್ಕೆ. ಚಾ ಕುಡಿ.
ಏನ ಏನು ಮಾಡತ್ತೀನಿ ನೀನ?
ವಟಾಣಿ ಕಾಳು ನೆನೆ ಹಾಕ್ತೀನಿ ಇವನ್ನ.
ಇವೆಂತ ಒಟ್ಟಾಣಿ?
ಕರಿ ವಟಾಣಿ ನೀವು ತೊಗೊಂಬಂದು ಹಂಗಾಟ ನೆನಪ ಇಲ್ಲ ನನಗೆ.
ಹಿಂಗೂ ಇರ್ತ. ಹ್ಞೂ.
ಈಗ ಸ್ವಲ್ಪ ಬಿಸಿನೀರಾಗ ಹಾಕಿಡ್ತೇನೆ, ರಾತ್ರಿ ನಾ ಕುದಿಸಿ.
ಮುಂಜಾನೆ ನೆನಾಕ್ತೀನಿ ಅಂದಿದ್ದೆಲ್ಲ.
ನೆನಪಾಗಿಲ್ಲ ಸಾಮಾನು ಎಲ್ಲಿರಾಗ ತೆಗೆದ್ರೊಳಗೆ. ಈಗ ನಾ ಮುಂಜಾನೆ ಈಗ ಸ್ವಲ್ಪ ಬಿಸಿನೀರು ಹಾಕಿದ್ರೆ ನೆನಿತಾವ. ಆಮೇಲೆ ಪಲ್ಯ.
ನಾ ದೊಡ್ಡ ಒಟ್ಟಾಣಿ ನೋಡೇನೋ ಹಸಿರು, ಇವು ಬ್ಲ್ಯಾಕ್ ಅದಾವ.
ಹ್ಞೂ, ಕರಿ ವಟಾಣಿ, ಕರಿ ವಟಾಣಿ ಇವು ಹಸಿರು.
ಇಟ್ಟಿಟ್ಟ. ಹ್ಞೂ, ಇಲ್ಲದ ನೋಡಿ.
ಇವು ದೊಡ್ಡ ಹಸಿರು ವಟಾಣಿ. ಇವೆರಡು ಮಿಕ್ಸ್ ಮಾಡ್ತೀನಿ.
ನಾ ಅಂತ ನೋಡಿದ್ದೆ.
ಇಷ್ಟ ಹೊಂದ್ಸೇವಿ ಈಗ ಸಾಮಾನು ಇಷ್ಟ.
ಹಿಂಗೊಂದು ಶಿಂಗ್ಣಿ ಒಬ್ಬಕ್ಕೆ.
ಏನು ಕಾಣತಿಲ್ಲ, ಕತ್ತಲೊಳಗೆ ಕತ್ಲೈತಲ್ಲ ಅಲ್ಲಿ. ಇಷ್ಟು ಸಾಮಾನು ಹೊಂದ್ಸೇವಿ, ಭಾಳ ಏನಿಲ್ಲ. ಇನ್ನೂ ಅದು ಅಲ್ಲೆಲ್ಲ ತಂದಿಲ್ಲ ಅವ್ನು ಸಾಮಾನು. ನೋಡಿ ಫ್ರೆಂಡ್ಸ, ಇಷ್ಟ ಹೊಂದ್ಸೇವಿ ಸಾಮಾನು. ನೋಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.